ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿದ್ರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಸ್ನೇಹಿತರೆ, ಹಾಗೆ ಯಾರೆಲ್ಲ ಸಮಸ್ಯೆಯಲ್ಲಿದ್ದೀರೋ ದುಃಖದಲ್ಲಿದ್ದೀರೋ ಖಂಡಿತ ಬಾಬಾರವರು ನಿಮ್ಮ ಜೀವನದಲ್ಲಿ ಸಮಾಧಾನವಾಗಿ ಬಂದಿದ್ದಾರೆ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ದೃಢವಾದ ವಿಶ್ವಾಸದೊಂದಿಗೆ ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಆಗ್ರಿ. ನಿಮ್ಮ ಸಮರ್ಪಣೆಯ ಭಾವ ಶುದ್ಧವಾಗಿದ್ದರೆ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಪ್ರತಿಯೊಂದು ಪೂಜೆಯನ್ನು ಮಾಡ್ತಾನೆ ಇರ್ತೀವಿ, ವ್ರತದ ಆಚರಣೆಯನ್ನು ಮಾಡ್ತೀವಿ, ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದೀವಿ, ಸೇವೆಯನ್ನು ಮಾಡ್ತಾಯಿದ್ದೀವಿ, ಹಾಗೆ ಒಳ್ಳೆ ರೀತಿಯಲ್ಲಿ ಪರಿವರ್ತನೆಯನ್ನು ಹೊಂದುತ್ತಾ ಒಳ್ಳೆಯದನ್ನೇ ವಿಚಾರ ಮಾಡ್ತಾ ಒಳ್ಳೆ ದಾರಿಯಲ್ಲಿ ಸಾಕ್ತಾ ಇದ್ದೀವಿ ಅಂದರೆ ಖಂಡಿತ ಇದಕ್ಕೆ ಫಲ ಸಿಗುತ್ತೆ ಸ್ನೇಹಿತರೆ. ಎಂದಿಗೂ ಕೂಡ ನಿಮ್ಮ ಈ ಪ್ರಾಮಾಣಿಕ ಪ್ರಯತ್ನ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಎಲ್ಲ ನಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದರೆ ಅದಕ್ಕೆಲ್ಲ ಆ ಗುರುವಿನ ಪ್ರೇರಣೆ ಇದೆ. ಹಾಗಾಗಿ ನಾವು ಇಷ್ಟೊಂದು ನಮ್ಮ ಜೀವನದಲ್ಲಿ ಬದಲಾಗಿ ಒಂದು ಒಳ್ಳೆಯ ಹೆಜ್ಜೆಯನ್ನು ಇಡಲಿಕ್ಕೆ ಸಾಧ್ಯವಾಗಿದೆ ಸ್ನೇಹಿತರೆ. ಅದು ಕೂಡ ಒಳ್ಳೆಯ ಮನಸ್ಸಿನ ಭಾವದ ಶುದ್ಧತೆಯೊಂದಿಗೆ ಅಲ್ವಾ ಸ್ನೇಹಿತರೆ. ಹಾಗೆ ಈಗ ಒಂಬತ್ತು ದೀಪಗಳ ಆರತಿಯನ್ನು ಮಾಡ್ತಾ ಇದ್ದೀರಾ, ನಾಳೆ ಗುರುವಾರ ಇದೆ ಮಾಡ್ಬೋದಾ ಅಂತ ಹೇಳಿ ಕೆಲವರು ಕೇಳ್ತಾ ಇದ್ದೀರಾ. ಖಂಡಿತ ಶುರು ಮಾಡ್ಬೋದು. ಈ ಕಾರ್ತೀಕ ಮಾಸದಲ್ಲಿ ದೀಪದ ಮಹತ್ವ ಬಹಳ ಇದೆ, ಹಾಗೆ ದೀಪದಾನದ ಮಹತ್ವವನ್ನು ಬಹಳ ಇದೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾವು ನಿರ್ಗತಿಕರಿಗೆ ಸೇವೆ ಮಾಡಬೇಕು, ನಿರ್ಗತಿಕರಿಗೆ ದಾನ ಮಾಡಬೇಕು, ಹಾಗೆ ಕೈಲಾಗ್ಲಿದ್ದವರಿಗೆ ಎಷ್ಟಾಗುತ್ತೋ ಅಷ್ಟು ನಾವು ನಮ್ಮಿಂದ ಆದಷ್ಟು ಸಹಾಯ ಮಾಡಬೇಕು. ಇದರಿಂದ ಇದರಿಂದ ನಮ್ಮ ಜೀವನದಲ್ಲಿ ನಮಗೆ ಒಂದು ಒಳ್ಳೆಯ ಬಲ ಬರುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತೆ ಸ್ನೇಹಿತರೆ. ಎಲ್ಲದಕ್ಕಿಂತ ಮೊದಲು ನಾವು ಯಾರಿಗಾದರೂ ಏನಾದರೂ ದಾನದ ರೂಪದಲ್ಲಿ ಕೊಟ್ಟಾಗ ನಮ್ಮ ಮನಸ್ಸಿಗೆ ಆನಂದ ಆಗೋಷ್ಟು ಯಾವಾಗಲೂ ಆಗೋದಿಲ್ಲ ಅಲ್ವಾ? ಅಷ್ಟು ಆನಂದ ಆಗತ್ತೆ, ತೃಪ್ತಿ ಸಿಗುತ್ತೆ. ಇವತ್ತು ನಾನು ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ನಲ್ಲಪ್ಪ ಅಂಥೇಳಿ ನಮ್ಗೆ ಎಷ್ಟು ಖುಷಿ ಆಗುತ್ತಲ್ಲ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾವು ಮನುಷ್ಯರಿಗಂತೂ ಈಗ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದೀವಿ ಅಲ್ವಾ ಸ್ನೇಹಿತರೆ. ಆದರೆ ಇವತ್ತಿನ ಸಂಕಲ್ಪ ಏನು ಗೊತ್ತಾ? ಇವತ್ತು ನೀವು ಈ ಸಂಕಲ್ಪದೊಂದಿಗೆ ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗ್ರಿ, ಈ ಪ್ರಕೃತಿಗೆ ಶರಣಾಗ್ರಿ, ಈ ಬ್ರಹ್ಮಾಂಡಕ್ಕೆ ಶರಣಾಗ್ರಿ. ಹೇಗೆ ಅಂದರೆ ಸ್ನೇಹಿತರೆ, ಮೊದಲೇ ತಿಳಿಸಿರೋ ಹಾಗೆ ಹುಣ್ಣಿಮೆಯ ಆ ಕಡೆ ದಿನಗಳೆರಡು, ಹುಣ್ಣಿಮೆಯ ಈ ಕಡೆ ಎರಡು ದಿನಗಳು ಮನುಷ್ಯನ ಮನಸ್ಸು ಬಹಳ ವಿಚಲಿತಗೊಳ್ಳುತ್ತೆ. ಯಾಕಂದರೆ ಈ ಸಮಯವೇ ಹಾಗೆ. ಅಂದರೆ ಚಂದ್ರ ಮನಸ್ಸು ಕಾರಕ. ಮನಸ್ಸಿನ ಸ್ಥೀಮಿತ ಸ್ವಲ್ಪ ಆ ಕಡೆ ಈ ಕಡೆ ಚಂಚಲಗೊಳ್ತಾನೆ ಇರುತ್ತೆ. ಅಂದರೆ ಕೆಲವರಿಗೆ ತುಂಬ ದುಃಖ, ನೋವು, ಸಮಸ್ಯೆಗಳಿರ್ತಾವಲ್ವ, ಅವ್ರಿಗೆ ಏನು ಅನ್ಸಕ್ಕೆ ಶುರುವಾಗುತ್ತೆ ಅಂದರೆ ಆ ಒತ್ತಡ ಜಾಸ್ತಿ ಆಗ್ಲಿಕ್ಕೆ ಶುರುವಾಗುತ್ತೆ. ಏನಾದರೂ ಮಾಡ್ಕೊಬಿಡೋಣ, ಇದು ನನಗೆ ಆಗೋದೇ ಇಲ್ಲ ನಿಭಾಯಿಸಲಿಕ್ಕೆ ಅನ್ನೋ ರೀತಿ ಒತ್ತಡ ಶುರುವಾಗುತ್ತೆ. ಕೆಲವರಿಗೆ ಮನಸ್ಸು ನಿರಾಳ ಆಗುತ್ತೆ. ಯಾರಿಗೆ ನಿರಾಳ ಆಗತ್ತೆ ಅಂದರೆ ಯಾವಾಗಲೂ ಬಾಬಾರವರ ಸ್ಮರಣೆಯಲ್ಲೇ ಇರ್ತಾರಲ್ಲ, ಒಳ್ಳೆಯದಾಗತ್ತೆ ಒಳ್ಳೆಯದಾಗತ್ತೆ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತೇಳಿ ಏನು ದೃಢವಾದ ವಿಶ್ವಾಸದೊಂದಿಗೆ ಗಟ್ಟಿಯಾದ ನಿರ್ಧಾರದಿಂದ ಸಾಕ್ತಾ ಇರ್ತಾರೆ. ಬಾಬಾರವರ ಪಾದಗಳಲ್ಲಿ ಸಂಪೂರ್ಣವಾಗಿ ಭರವಸೆ ಇಟ್ಟಿರ್ತಾರೆ ಅವರು.
ಅವರನ್ನೇ ಅವರು ಸಮರ್ಪಣೆ ಮಾಡಿರ್ತಾರೆ. ಇಂತಹವರಲ್ಲಿ ಆತ್ಮವಿಶ್ವಾಸ ಹೆಚ್ಚಿರುತ್ತೆ. ಕೆಲವರು ದುರ್ಬಲ ಮನಸ್ಥಿತಿಯವರು ಇದ್ದೇ ಇರ್ತಾರೆ ಸ್ನೇಹಿತರೆ. ಯಾಕಂದರೆ ಎಲ್ಲರ ಮನಸ್ಥಿತಿನೂ ಒಂದೇ ಥರ ಇರೋದಿಲ್ಲ ಅಲ್ವಾ? ಕೆಲವರಿಗೆ ಧೈರ್ಯ ಜಾಸ್ತಿ, ಆತ್ಮವಿಶ್ವಾಸ ಜಾಸ್ತಿ. ಕೆಲವರಿಗೆ ಕೆಲವರು ತುಂಬ ಒತ್ತಡ, ಹಿಂಸೆ ಕೊಡ್ತಾ ಇರ್ತಾರಲ್ಲ, ಆವಾಗ ಏನಾಗುತ್ತೆ ಅಂದರೆ ಅವರಿಗೆ ಏನಪ್ಪ ಮಾಡೋದು, ಇದರಿಂದ ಹೊರಗೆ ಬರೋಕ್ಕೆ ಆಗೋದಿಲ್ಲ, ಸತ್ತೋಗ್ಬಿಡೋಣ ಹಾಗಾದರೆ ಅಂತೇಳಿ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಯಾಕಂದರೆ ಈ ಹುಣ್ಣಿಮೆಯ ಸುತ್ತಮುತ್ತ ಈ ರೀತಿಯ ಪ್ರಭಾವ ಬೀರುತ್ತೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅಂದರೆ ಹುಣ್ಣಿಮೆ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಅದರಲ್ಲಿ ಹುಣ್ಣಿಮೆಯ ದಿನ ಮನಸ್ಸು ಬಹಳ ವಿಚಲಿತಗೊಳ್ಳುತ್ತೆ, ಚಂಚಲಗೊಳ್ಳುತ್ತೆ, ಸ್ಥಿರವಾಗಿರೋದು ಬಹಳ ಕಡಿಮೆ. ಯಾಕಂದರೆ ಮನಸ್ಸು ಕಾರಕ ಚಂದ್ರನಾಗಿದ್ದಾನೆ. ಹಾಗಾಗಿ ಸ್ನೇಹಿತರೆ, ಈ ಸಮಯದಲ್ಲಿ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಇದ್ದಾವೆ, ಆ ಸಮಸ್ಯೆಗಳ ಒತ್ತಡ ಜಾಸ್ತಿ ಆಗಿದೆ ಅಂದರೆ ಹೆದರಬೇಡ್ರಿ, ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದಾರೆ. ಹಾಗೆ ಸ್ನೇಹಿತರೆ, ನಾಳೆ ದಿನ ನೀವು ಒಂದೇ ಒಂದು ದಿನದ ಸಂಕಲ್ಪ ಮಾಡಬೇಕು. ನೂರೆಂಟು ಬತ್ತಿಯನ್ನು ತಗೊಳ್ಬೇಕು. ನೂರೆಂಟು ಬತ್ತಿಯನ್ನು ತಗೊಂಡು ಒಂದು ಸ್ವಲ್ಪ ದೊಡ್ಡದಾದ ಹಣತೆಯಲ್ಲಿ ಕೊಬ್ಬರಿ ಎಣ್ಣೆ, ನಿಮ್ಮ ಕೈಲಾದರೆ ತುಪ್ಪವನ್ನು ತುಂಬಿಸಿ ನೂರೆಂಟು ಬತ್ತಿಗಳನ್ನು ಒಂದೇ ಹಣತೆಯಲ್ಲಿ, ದೊಡ್ಡದಾದ ಹಣತೆಯಲ್ಲಿ ಹಾಕಿ ನೂರೆಂಟು ಬತ್ತಿಗಳನ್ನು ಬಾಬಾರವರಿಗೆ ಬೆಳಗಬೇಕು ಸ್ನೇಹಿತರೆ. ನೀವು ಬಾಬಾರವರ ಮಂದಿರದಲ್ಲಿ ಬೆಳಗಕ್ಕಾಗತ್ತೆ, ಅವಕಾಶ ಇದೆ ಅಂದರೆ ಅಲ್ಲಿ ಮಾಡಿರಿ. ಅಲ್ಲಿ ಆಗೋದಿಲ್ಲ ಅಂದರೆ ನೀವು ಮನೆಯಲ್ಲೇ ಪೂಜೆ ಮಾಡ್ಬೋದು. ಅಂದರೆ ಕೆಲವರು ಮಕ್ಕಳು ಹಾಸ್ಟೆಲಲ್ಲಿದ್ದೀವಿ, ಹೇಗೆ ಮಾಡೋದು ಅಂತೇಳಿ ನನಗೆ ಕೇಳ್ತಾ ಇದ್ದಾರೆ. ಅಂದರೆ ನಮಗೆ ಅಂದರೆ ನಾವು ಮನೆಯಲ್ಲಿಲ್ಲಲ್ಲ, ಬಾಬಾರವರನ್ನು ಪೂಜಿಸಲಿಕ್ಕೆ ಆಗ್ತಾ ಇಲ್ಲ. ಖಂಡಿತ ನಿಮ್ಮ ಮನಸ್ಸಲ್ಲಿ ಬಾಬಾ ನೆಲೆಯಾಗಿದ್ದಾರೆ. ಅದಕ್ಕೋಸ್ಕರನೇ ನಿಮಗೆ ಈ ಉತ್ಸಾಹ ಬರ್ತಾ ಇರೋದು, ಬಾಬಾರವರ ಸೇವೆ ಮಾಡಬೇಕು, ಯಾಕೆ ನನಗೆ ಈ ರೀತಿ ಅವಕಾಶ ಸಿಗ್ತಾ ಇಲ್ಲ ಅಂತ ಹೇಳಿ. ಅವಕಾಶ ಸಿಗ್ತಾ ಇಲ್ಲ ಅಂತಲ್ಲ, ಅವಕಾಶ ಯಾವುದಾದ್ರೂ ರೀತಿಲಿ ನಾವೇ ಮಾಡ್ಕೊಳ್ಬೇಕಲ್ವಾ. ಹಾಗಾಗಿ ನಾಳೆ ದಿನ ನೀವು ಅಂಗಡೀಲಿ ಬತ್ತಿನೂ ಸಿಗುತ್ತೆ, ಹಣತಿನೂ ಸಿಗುತ್ತೆ, ಎಣ್ಣೆನೂ ಸಿಗುತ್ತೆ. ಈ ಮೂರನ್ನು ಕೊಂಡುಕೊಂಡು ಬಾಬಾರವರ ದೇವಸ್ಥಾನಕ್ಕೆ, ಮಂದಿರಕ್ಕೆ ಹೋಗ್ರಿ. ಹಾಸ್ಟೆಲಲ್ಲಿರೋ ಮಕ್ಕಳಿಗೆ ಹೇಳ್ತಾ ಇರೋದು ಸ್ನೇಹಿತರೆ, ಪಿಜಿಯಲ್ಲಿರೋ ಮಕ್ಕಳಿಗೂ ಸಹ ಹೇಳ್ತಾ ಇದ್ದೀನಿ. ಅವರು ಅಲ್ಲಿ ತಗೊಂಡು ಹೋಗಿ ಅಲ್ಲಿ ಬಾಬಾರವರ ಮಂದಿರದಲ್ಲಿ ನಾವು ಆ ಹಣತೆಗೆ ನೂರೆಂಟು ಬತ್ತಿಗಳನ್ನು ಇಟ್ಟು ನೂರೆಂಟು ಬತ್ತಿಗಳನ್ನು ಹಿಡಿಸುವಂಥ ಸ್ವಲ್ಪ ದೊಡ್ಡದಾದ ಹಣತೆಯನ್ನು ತಗೊಳ್ರಿ. ನಂತರ ಅದಕ್ಕೆ ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪವನ್ನು ತುಂಬಿಸಿ ಬಾಬಾರವರ ಎದುರಿಗೆ ಅದನ್ನು ಬೆಳಗಿ, ಮಂದಿರದಲ್ಲಿ ಬೆಳಗಿ ಒಂದು ಸಮರ್ಪಣಾ ಭಾವದಿಂದ ನಿಮ್ಮ ಒಂದು ಪ್ರಾರ್ಥನೆಯನ್ನು, ಇಚ್ಛೆಯನ್ನು, ನೀವೇನು ಓದಿ ಒಳ್ಳೆ ರೀತಿಯಲ್ಲಿ ಒಂದು ಹೆಸರು ಮಾಡಬೇಕು ಅಂತ ಇದ್ದೀರೋ, ಏನಾದರೂ ಒಂದು ಕೆಲಸ ತಗೊಳ್ಬೇಕು ಅಂತ ಇದ್ದೀರೋ, ಯಾವುದು ನಿಮ್ಮ ಇಚ್ಛೆ ಇದೆಯೋ ಆ ಇಚ್ಛೆಯನ್ನು ಹೇಳಿಕೊಂಡು ಪರಿಪೂರ್ಣವಾಗಿ ಗುರುವಿನಲ್ಲಿ ಸಮರ್ಪಣೆಯಾಗಿ, ಒಂದೇ ನನ್ನಿಂದ ಎಷ್ಟಾಗುತ್ತೋ ನಾನು ಅಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀನಿ, ಒಳ್ಳೆಯ ದಾರಿಯಲ್ಲಿ ಸಾಕ್ತಾ ಇದ್ದೀನಿ, ನಿಮ್ಮ ಮಾರ್ಗದರ್ಶನ ಅಂತೂ ನನ್ನ ಜೊತೆ ಇರಲೇಬೇಕು, ನೀವು ಸದಾಕಾಲಕ್ಕೂ ನನ್ನ ಬಂಧುವಾಗಿ ನನ್ನ ಜೊತೆ ಸಾಗಲೇಬೇಕು, ಕೈ ಹಿಡಿದು ನಡೆಸಬೇಕು. ನೀವು ಕೈ ಬಿಟ್ಟರೆ ನನ್ನ ಜೀವನ ನಡೆಯೋದಿಲ್ಲ ಬಾಬಾ, ನೀವು ಕೈ ಹಿಡಿದಿದ್ದಕ್ಕೆ ನಾನು ಇಷ್ಟು ದೂರ ಬಂದು ನಿಂತಿದ್ದೀನಿ. ಏನೇ ನನ್ನ ಜೀವನದಲ್ಲಿ ಕಷ್ಟ, ನೋವು, ಸಮಸ್ಯೆಗಳನ್ನು ಅನುಭವಿಸಿದ್ರು ಅದನ್ನು ಕಳ್ಕೊಂಡು ಇವತ್ತು ಈ ಮಟ್ಟದಲ್ಲಿ ಒಂದು ಒಳ್ಳೆಯ ಯೋಚನೆಯನ್ನು ಮಾಡೋಕ್ಕೆ, ಯೋಜನೆಯನ್ನು ಮಾಡಲಿಕ್ಕೆ ನನಗೆ ಆಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ನೀವು ನನ್ನ ಜೀವನದಲ್ಲಿ ಬಂದಿರೋದಕ್ಕೆ ಸಾಧ್ಯವಾಗ್ತಾ ಇರೋದು ಅನ್ನುವ ಒಂದು ಕೃತಜ್ಞತಾ ಭಾವವನ್ನು ಬಾಬಾರವರಿಗೆ ಸಲ್ಲಿಸುತ್ತಾ ಈ ಪರಿಹಾರವನ್ನು ಮಾಡಿಕೊಡ್ರಿ ಸ್ನೇಹಿತರೆ. ಹಾಗೆ ನಾಳೆ ದಿನ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಕೂಡ ನಾವು ಬಾಬಾರವರ ಮಂದಿರದಲ್ಲಿ ಬೆಳಗ್ಬೋದು ಸ್ನೇಹಿತರೆ. ಮನೆಯಲ್ಲಾದರೂ ನೀವು ಬೆಳಗ್ಬೋದು, ಆಗಲ್ಲ ಅಂದರೂ ನೀವು ಬಾಬಾರವರ ಮಂದಿರದಲ್ಲಾದರೂ ಬೆಳಗ್ಬೋದು. ಅದು ಕೂಡ ನಿಮಗೆ ರೆಡಿಮೇಡೇ ಸಿಗತ್ತೆ.
ಕೈಯಲ್ಲೂ ಮಾಡ್ಕೊಳ್ಬೋದು. ಮುನ್ನೂರ ಅರವತ್ತೈದು ಬತ್ತಿಗಳಿರುವ ಒಂದು ಬತ್ತಿಯನ್ನು ಕೊಡ್ರಿ ಅಂದರೆ ಕೊಡ್ತಾರೆ ಸ್ನೇಹಿತರೆ. ಅಂದರೆ ನೂರ ಅರವತ್ತೈದು ಬತ್ತಿಗಳನ್ನು ತಗೊಂಡು ಒಂದೇ ಒಂದು ಬತ್ತಿಯನ್ನು ಮಾಡಿರ್ತಾರೆ. ಅದನ್ನು ಕೂಡ ಒಂದು ದೊಡ್ಡದಾದ ಹಣತೆಯಲ್ಲಿ ಇಟ್ಟು ಅದರ ಮೇಲೆ ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪವನ್ನು ಹಾಕಿ ಅದನ್ನು ಕೂಡ ಬೆಳಗಿಸ್ಬೋದು. ನೂರೆಂಟಾದರೂ ಆಯಿತು, ಮುನ್ನೂರ ಅರವತ್ತೈದಾದರೂ ಆಯಿತು, ಇದನ್ನು ಮಾಡಿರಿ. ಹಾಗೆ ಕಾಲೇಜಲ್ಲಿರೋ ಮಕ್ಕಳಾಗಿರ್ಬೋದು, ಹಾಗೆ ಹಾಸ್ಟೆಲಲ್ಲಿರೋ ಮಕ್ಕಳಾಗಿರ್ಬೋದು, ಹಾಗೆ ಪಿ ಜಿಯಲ್ಲಿರೋ ಮಕ್ಕಳಾಗಿರ್ಬೋದು, ಈ ಪರಿಹಾರವನ್ನು ನಾವು ಹೇಗೆ ಮಾಡ್ಕೊಳ್ಬೇಕು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿದ್ರಿ. ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಬತ್ತಿಗಳು ರೆಡಿಮೇಡಾಗೆ ಸಿಗ್ತಾವೀಗ. ಅದನ್ನು ತಗೊಂಡು ಹಣತೆನೂ ಕೂಡ ಸಿಗುತ್ತೆ, ಹಾಗೆ ತುಪ್ಪ ಎಣ್ಣೆನೂ ಕೂಡ ಸಿಗುತ್ತೆ. ಮೂರನ್ನು ತಗೊಂಡು ನೀವು ಹೋಗಿ ಬಾಬಾರವರ ಮಂದಿರದಲ್ಲಿ ಸಂಜೆ ಆದರೆ ಸಂಜೆ ಒಂದು ಎಂಟು ಗಂಟೆಗಾದರೆ ಎಂಟು ಗಂಟೆಗೆ, ಮಧ್ಯಾಹ್ನ ಆಗುತ್ತೆ ಹನ್ನೆರಡು ಗಂಟೆಗೆ ಅಂದರೆ ಹನ್ನೆರಡು ಗಂಟೆಗೆ, ಇಲ್ಲ ಬೆಳಗ್ಗೆ ಆಗುತ್ತೆ. ನಿಮ್ಗೆ ಯಾವ ಸಮಯದಲ್ಲಿ ನಿಮಗೆ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ತೊಗೊಂಡೋಗಿ ಬೆಳಗ್ರಿ. ಇದು ಕಾರ್ತಿಕ ಮಾಸ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯ ಪರಿಹಾರ ನಿಮಗೆ ಸಿಗುತ್ತೆ. ಹಾಗೆ ನಾಳೆ ಆಗೋದಿಲ್ಲ ಅಂದರೆ ಕೆಲವರು ನಾಳೆ ಡೇಟ್ ಆಗಿರ್ತಾರೆ, ಏನು ಮಾಡಬೇಕು? ಮೂರು ದಿನಗಳ ಕಾಲ ಈ ಅವಕಾಶ ಇರುತ್ತೆ. ನೀವು ನಾಳೆ ಮಾಡ್ಕೊಳ್ಬೋದು, ಅದು ತಪ್ಪಿದರೆ ಶುಕ್ರವಾರ, ಯಾಕಂದರೆ ಹುಣ್ಣಿಮೆ ಇದೆ, ಮತ್ತು ಶನಿವಾರ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಮೂರು ದಿನದಲ್ಲಿ ನೀವು ಯಾವತ್ತಾದರೂ ಒಂದು ದಿನ ನಿಮಗೆ ಅನುಕೂಲ ನೋಡಿಕೊಂಡು ಮಾಡ್ಕೊಂಡು ಬನ್ನಿರಿ. ನಾನು ಡೇಟ್ ಆಗಿದ್ದೀನಿ, ನನಗೆ ಮಾಡೋಕ್ಕಾಗೋದಿಲ್ಲ, ನಮ್ಮ ಮನೆಯಲ್ಲಿ ಬೇರೆ ಯಾರಾದರೂ ಮಾಡ್ಬೋದಾ ಅಂದರೆ ಖಂಡಿತ ನಿಮ್ಮ ಮಕ್ಕಳು, ನಿಮ್ಮ ಗಂಡ, ನಿಮ್ಮ ಅತ್ತೆ, ನಿಮ್ಮ ಮಾವ, ಇಲ್ಲ ಅಂದರೆ ನಿಮ್ಮ ಅಮ್ಮ, ಯಾರಾದರೂ ಮಾಡ್ಬೋದು, ಅಣ್ಣ ತಮ್ಮ ಯಾರಾದರೂ ಮಾಡ್ಬೋದು. ಹಾಗೆ ಯಾರಿಗೋಸ್ಕರನಾದರೂ ನೀವು ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವ್ರಿಗೆ ಒಳ್ಳೇದಾಗಲಿ ಅಂತ ಕೂಡ ನೀವು ಈ ದೀಪಾರಾಧನೆಯನ್ನು ಮಾಡ್ಬೋದು ಸ್ನೇಹಿತರೆ. ವರ್ಷ ಪೂರ್ತಿ ನಮ್ಮಿಂದ ಯಾವುದೋ ರೀತಿ ಕೆಲವು ದೋಷಗಳಾಗಿರ್ತಾವಲ್ವ, ಸಣ್ಣ ಪುಟ್ಟ ಜೀವಿಗಳಿಗಾದರೂ ನಾವು ತೊಂದರೆ ಕೊಟ್ಟೇ ಕೊಟ್ಟಿರ್ತೀವಲ್ವ ಸ್ನೇಹಿತರೆ. ಅಂದರೆ ಕಾಲಲ್ಲಿ ಇರುವೆ ತುಳಿದಿರ್ಬೋದು, ಏನೋ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪು ಮಾಡಿರ್ತೀವಲ್ವ, ಅದಕ್ಕೆಲ್ಲ ಕ್ಷಮೆಯನ್ನು ಯಾಚಿಸಿ ನೀವು ನಾಳೆ ಈ ದೀಪಾರಾಧನೆಯನ್ನು ಮಾಡಿ. ಖಂಡಿತವಾಗಿ ತುಂಬ ಅಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ವರ್ಷಕ್ಕೊಂದ್ಸರಿ ಮಾಡಿರಿ, ಕಾರ್ತಿಕ ಮಾಸದಲ್ಲಿ, ಪ್ರತಿ ಕಾರ್ತಿಕ ಮಾಸದಲ್ಲಿ ಮಾಡುವ ಅಭ್ಯಾಸವನ್ನು ಇಟ್ಕೊಳ್ರಿ. ಹಾಗೆ ಕೆಲವರು ಕೇಳ್ತಾರೆ, ನಾವು ಒಂಬತ್ತು ದೀಪದ ಆರತಿಯನ್ನು ಮಾಡ್ತಾ ಇದ್ದೀವಿ ಈಗ, ಹಾಗಾದರೆ ಅದರ ಜೊತೆಗೆ ಇದನ್ನು ಮಾಡ್ಬೋದಾ ಅಂತ ಹೇಳಿ. ಒಂಬತ್ತು ದಿನದ ಆರತಿಯನ್ನು ನೀವು ಒಂಬತ್ತು ದಿನದ ಸಂಕಲ್ಪದ ರೀತಿಯಲ್ಲಿ ಮಾಡ್ತಾ ಇದ್ದೀರಿ, ಇಲ್ಲ ಅಂದರೆ ಒಂಬತ್ತು ಗುರುವಾರ ಮಾಡ್ತಾ ಇದ್ದೀರಿ ಅಲ್ವಾ. ಅದ್ರ ಜೊತೆಗೆ ಅದನ್ನು ಸಂಜೆ ಮಾಡ್ತೀರಿ ಅಂದರೆ ಇದನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿರಿ, ಇಲ್ಲ ಅದನ್ನು ಸಂಜೆ ಮಾಡ್ತಾ ಇದ್ದೀವಿ ಅದನ್ನು ಮನೆಯಲ್ಲಿ ಮಾಡ್ತೀವಿ ಅಂದರೆ ಇದನ್ನು ಬಾಬಾರವರ ಮಂದಿರದಲ್ಲಿ ಮಾಡಿರಿ. ಒಟ್ಟು ಎರಡು ರೀತಿಯಲ್ಲಿ ನೀವು ಯಾವ ರೀತಿ ನಿಮ್ಗೆ ಅನುಕೂಲ ಅನಿಸುತ್ತೋ ಆ ರೀತಿಯಲ್ಲಿ ಮಾಡಿರಿ. ಆದರೆ ಈ ನೂರ ಎಂಟು ಬತ್ತಿ ಹಾಗೆ ಮುನ್ನೂರ ಅರವತ್ತೈದು ಬತ್ತಿಯ ಈ ದೀಪ ಆರಾಧನೆಯನ್ನು ನೀವು ನಾಳೆ, ಶುಕ್ರವಾರ, ಶನಿವಾರ ಈ ಮೂರು ದಿನದಲ್ಲಿ ನಿಮ್ಗೆ ಯಾವಾಗ ಆಗುತ್ತೋ ಅನುಕೂಲ ಆವಾಗ ಮಾಡಿರಿ. ನಿಮಗಾಗಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾರ್ದಾರೋ ಹತ್ರನೂ ಕೂಡ ನೀವು ಮಾಡಿಸ್ಬೋದು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಾವು ಮಾಡುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಯಾವುದೇ ಒಂದು ಒಳ್ಳೆಯ ಕೆಲಸ, ಒಳ್ಳೆಯ ಉದ್ದೇಶ ಆಗಿರ್ಬೋದು, ಖಂಡಿತ ವ್ಯರ್ಥ ಆಗೋದಿಲ್ಲ. ಖಂಡಿತ ಅದಕ್ಕೆ ಒಂದು ಒಳ್ಳೆಯ ರೀತಿಲಿ ಫಲ ಅಂತೂ ನಮ್ಮನ್ನು ಬೆನ್ನಹತ್ತಿ ಬಂದೇ ಬರುತ್ತೆ ಸ್ನೇಹಿತರೆ. ನಮ್ಮ ಕೆಟ್ಟ ಕರ್ಮಗಳು ಹೇಗೆ ಜನ್ಮ ಜನ್ಮಕ್ಕೂ ನಮ್ಮನ್ನು ಬೆನ್ನಹತ್ತಿ ಬರ್ತವೋ ಅದೇ ರೀತಿ ನಾವು ಒಳ್ಳೆಯ ಉದ್ದೇಶದಿಂದ ಮಾಡಿದ ಪ್ರತಿಯೊಂದು ಒಳ್ಳೆಯ ಕರ್ಮಗಳು ಕೂಡ ನಮ್ಮ ಬೆನ್ನಹತ್ತಿ ಬಂದೇ ಬರ್ತವೆ. ಪುಣ್ಯದ ರೀತಿಯಲ್ಲಿ ನಮ್ಮನ್ನು ಆಗಾಗ ರಕ್ಷಣೆ ಮಾಡ್ತವೆ. ಹಾಗಾಗಿ ನಾವು ಈ ರೀತಿಯ ಸಂಕಲ್ಪವನ್ನು ಮಾಡಿಕೊಂಡು ಮಾಡಿಕೊಂಡು ಈ ಸೇವೆಯನ್ನು ಮಾಡಿರಿ. ಪ್ರತಿಯೊಂದು ದಿನವೂ ನಾವು ಹೊಸ ಅನುಭವವನ್ನು ಅನುಭವಿಸ್ತೀವಲ್ವ, ಪ್ರತಿದಿನವೂ ನಮಗೊಂದು ಹೊಸ ಹುಟ್ಟೆ. ಇವತ್ತಿನ ದಿನ ಮುಗೀತು ಅಂದರೆ ನಾಳೆ ನಮಗೊಂದು ಹೊಸ ಹುಟ್ಟೆ. ಯಾಕಂದರೆ ಇವತ್ತು ಮಲಗೋದಷ್ಟೇ ನಮ್ಮ ಕೆಲಸ, ಬೆಳಗ್ಗೆ ಏಳ್ತೀವೋ ಇಲ್ಲೋ ಅದು ನಮಗೆ ಗೊತ್ತಿಲ್ಲ, ಅದು ಆ ಭಗವಂತನ ಇಚ್ಛೆ. ಅವರ ಅನುಗ್ರಹ ಆಶೀರ್ವಾದ ಇದ್ದರೆ ನಾವು ಬೆಳಗ್ಗೆ ಕಂಡುಬಿಡ್ತೀವಿ, ಇಲ್ಲ ಅಂದರೆ ಇಲ್ಲ ಅಲ್ವಾ ಸ್ನೇಹಿತರೆ. ಯಾಕಂದರೆ ಮಲಗಿದ ಮನುಷ್ಯ ಸತ್ಯ ವ್ಯಕ್ತಿಗೆ ಸಮಾನ ಸ್ನೇಹಿತರೆ. ಹಾಗಾಗಿ ನಾವು ಮಲಗಿದ ಮೇಲೆ ನಮ್ಗೆ ಏನಾಗುತ್ತೆ ಅಂತ ಹೇಳಿ ನಮ್ಗೆ ಗೊತ್ತಿರೋಲ್ಲ. ಅಂತಹ ಗಾಢ ನಿದ್ರೆಗೂ ಕೂಡ ನಾವು ಹೋಗಿರ್ತೀವಲ್ವಾ? ಸಮಯದಲ್ಲಿ ನಮ್ಮನ್ನು ಕಾಯೋರು ಯಾರು? ನಾವು ನಂಬಿರುವ ಆ ಗುರುವು, ಆ ಭಗವಂತ. ಅವರ ಸ್ಮರಣೆಯನ್ನು ಮಾಡಿ ನಾವು ಮಲಗಿರ್ತೀವಿ ಅಂದರೆ ಆ ಸ್ಮರಣೆಯಲ್ಲೇ ನಾವು ಮಲಗಿರ್ತೀವಲ್ವ? ಹಾಗಾಗಿ ನಮ್ಮನ್ನು ರಕ್ಷಣೆ ಮಾಡ್ತಾರೆ. ನಾವು ಬೆಳಗ್ಗೆ ನಮ್ಮ ಕಣ್ಣುಗಳನ್ನು ಬಿಡಲಿಕ್ಕೆ ಅವರು ನಮಗೆ ಸಹಾಯ ಮಾಡಿ ಹೊಸ ಬದುಕನ್ನು ಬದುಕಲಿಕ್ಕೆ ಮತ್ತೊಂದು ದಿನದ ಅವಕಾಶವನ್ನು ಕೊಡ್ತಾರಲ್ಲ, ಅವರಿಗೆ ನಾವು ಯಾವಾಗಲೂ ಕೂಡ ಕೃತಜ್ಞತಾ ಭಾವದಿಂದ ಸೇವೆಯನ್ನು ಮಾಡ್ತಾನೇ ಇರಬೇಕು. ಹಾಗೆ ಅವರ ನಾಮಸ್ಮರಣೆಯನ್ನು ಮಾಡ್ತಾನೇ ಇರಬೇಕು. ಅನವರತ ನಮ್ಮ ಜೀವನದ ಒಂದು ಭಾಗವನ್ನಾದರೂ ನಾವು ಭಗವಂತನ ಸೇವೆಗೆ ಕಳೀಲೇಬೇಕು ಸ್ನೇಹಿತರೆ, ಸಮಯ ಕೊಡಲೇಬೇಕು. ನಾವು ಚಿಂತೆ ಮಾಡೋದನ್ನು ಬಿಟ್ಟು, ಅನವಶ್ಯಕ ಸಮಯವನ್ನು ಕಳೆಯೋದನ್ನು ಬಿಟ್ಟು, ಅನವಶ್ಯಕ ಮಾತುಗಳನ್ನು ಆಡೋದನ್ನು ಬಿಟ್ಟು ನಾವು ಆ ಗುರುವಿನ ಚಿಂತನೆಯನ್ನು ಮಾಡ್ತಾ, ಒಳ್ಳೆಯ ಸೇವೆಯನ್ನು ಮಾಡ್ತಾ, ಒಳ್ಳೆಯ ಮಾತುಗಳನ್ನು ಆಡ್ತಾ ಆಡ್ತಾ ನಾವು ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಿದರೆ ಸಾಕು, ನಮ್ಮ ಪುಣ್ಯದ ಕರ್ಮಗಳು ನಮ್ಮ ಬೆನ್ನಹತ್ತಿ ಬರಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಯಾರೂ ಕೂಡ ಈ ಪುಣ್ಯವನ್ನು ಕಸಿದುಕೊಳ್ಳಲು ಸಾಧ್ಯವಾಗದಂಥ ಪುಣ್ಯವನ್ನು ನಾವು ಸಂಪಾದನೆ ಮಾಡ್ತಾ ಹೋಗ್ತಾ ಇರ್ತೀವಿ. ಹಾಗಾಗಿ ನಾವು ಒಳ್ಳೆಯ ಉದ್ದೇಶವನ್ನು ಹೊಂದಬೇಕು. ಬಾಬಾರವರು ಹೇಳಿದ ಹಾಗೆ ನಮ್ಮ ಜೀವನದಲ್ಲಿ ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ. ಯಾವ ವ್ಯಕ್ತಿಯ ಪ್ರವೇಶವೇ ಆಗಿರ್ಬೋದು, ಹಾಗೆ ಯಾರೋ ನಮ್ಮ ಜೀವನದಿಂದ ಹೊರಗಡೆ ಹೋಗಿರ್ಬೋದು, ಅದು ಕಾರಣ ಇಲ್ಲದೆ ನಡೆದಿರೋದಿಲ್ಲ, ಕಾರಣ ಇದ್ದೇ ಇರುತ್ತೆ ಸ್ನೇಹಿತರೆ. ನಾವು ಆ ವ್ಯಕ್ತಿ ನಮ್ಮ ಜೀವನದಲ್ಲಿ ಬರಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಿ ಅಂದರೆ ಆ ಪ್ರಾರ್ಥನೆಯನ್ನು ಬಾಬಾರವರಲ್ಲಿ ಇಡ್ರಿ. ಅವರು ಅಷ್ಟೊಂದು ಪ್ರೀತಿ, ಒಂದು ಅವ್ರ ವಿಶ್ವಾಸ ತೋರಿಸಿದ್ದಾರೆ. ಇಲ್ಲ, ಕೆಲವೊಂದು ಸರಿ ಅನಿವಾರ್ಯ ಕಾರಣಗಳಿಂದ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಲ್ವಾ? ಹಾಗಾಗಿ ಅದನ್ನು ಕೂಡ ನೀವು ಪ್ರಾರ್ಥನೆ ಮಾಡಿಕೊಂಡು ನಾಳೆ ಈ ದೀಪಾರಾಧನೆಯನ್ನು ಮಾಡ್ಬೋದು. ಹಾಗೆ ನಿಮಗೆ ಎಲ್ಲೋ ತುಂಬ ಹಿಂಸೆ ಆಗ್ತಾ ಇದೆ, ಆ ಜಾಗದಿಂದ ಹೊರಗೆ ಬಂದರೆ ಸಾಕು ಉಸಿರು ಕಟ್ಟಿಸಿದ ರೀತಿಯಲ್ಲಿ ಆ ಸಮಸ್ಯೆ ಆಗ್ತಾ ಇದೆ ಅಂದರೂ ಕೂಡ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನನಗೆ ಈ ಸಮಸ್ಯೆಗೆ ಪರಿಹಾರ ಮಾಡಿಕೊಡು ತಂದೆ ಅಂತೇಳಿ ಬೇಡ್ಕೊಳ್ತಾ ನೀವು ಈ ದೀಪಾರಾಧನೆಯನ್ನು ಮಾಡ್ಬೋದು ಸ್ನೇಹಿತರೆ. ನೂರೆಂಟು ಬತ್ತಿಗಳನ್ನು ಒಂದೇ ಹಣತೆಯಲ್ಲಿ ಇಡಬೇಕು. ಕೊಬ್ಬರಿ ಎಣ್ಣೆ ತುಪ್ಪವನ್ನು ಅದಕ್ಕೆ ಸುರಿದು ಅದನ್ನು ನೀವು ಬಾಬಾರವರ ಎದುರಿಗೆ ಬೆಳಗಿಸ್ಬೇಕು ಸ್ನೇಹಿತರೆ. ಮುನ್ನೂರ ಅರವತ್ತೈದು ಬತ್ತಿಗಳಿರುವ ಒಂದು ರೆಡಿಮೇಡ್ ಅಂಗಡಿಯಲ್ಲಿ ಸಿಗುತ್ತೆ. ನಾನು ಮತ್ತೊಂದು ಸರಿ ಹೇಳ್ತಿದ್ದೀನಿ, ಅದನ್ನು ಕೂಡ ತಂದು ಅದಕ್ಕೆ ಹಿಡಿಸುವಂಥ ಒಂದು ಹೊಸ ಹಣತೆಯನ್ನು ಖರೀದಿ ಮಾಡಿ. ನಿಮ್ಮ ಮನೆಯಲ್ಲಿದೆ, ಮನೆಯಲ್ಲಿದ್ದವರು ಮನೆಯಲ್ಲಿರೋ ಹಣತೆಯಲ್ಲೇ ಮಾಡಿರಿ. ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ ಪಿ ಜಿಯಲ್ಲಿರೋರು, ಕಾಲೇಜಿಗೆ ಹೋಗ್ತಾರೋ ಹುಡುಗಿಯರು, ಹಾಸ್ಟೆಲಲ್ಲಿ ಇರ್ತಾರಲ್ಲ, ಅವರಿಗೆ ನಾನು ಹೇಳ್ತಾ ಇರೋದು ಹೊಸ ಹಣತೆಯನ್ನು ಖರೀದಿ ಮಾಡಿರಿ ಅಂತ ಹೇಳಿ. ನಮ್ಮ ಮನೆಯಲ್ಲಿ ಹಣತೆಗಳಿದೆ ಅಂದರೆ ನಾವು ಅದೇ ಹಣತೆಯನ್ನು ಬಳಸ್ಬೋದು. ಅದು ಯಾರ ಮನೆಯಲ್ಲಿ ಹಣತೆ ಇಲ್ಲ ಅಂದವರು ಹಣತೆಯನ್ನು ತಗೊಂಡು ಹೊರಗಡೆ ಬೆಳಗಿಸ್ರಿ. ಖಂಡಿತ ಇದು ಪರಿಹಾರ ಚಿಕ್ಕದಾಗಿರ್ಬೋದು, ಆದರೆ ಫಲ ಮಾತ್ರ ಅದ್ಭುತವಾದ ರೀತಿಯಲ್ಲಿ ಕೊಡುತ್ತೆ. ನಿಮ್ಮ ಎಲ್ಲ ರೀತಿಯ ದೋಷಗಳು, ವರ್ಷ ಪೂರ್ತಿ ನಾವು ಏನೋ ತಿಳಿದೋ ತಿಳಿದೆಯೋ ಕೆಲವು ದೋಷಗಳಿಗೆ ಕಾರಣವಾಗಿರ್ತೀವಲ್ವ, ಆ ದೋಷಗಳ ನಿವಾರಣೆಗಾಗಿ ಈ ದೀಪದ ಪರಿಹಾರವನ್ನು, ದೀಪಾರಾಧನೆಯನ್ನು ಮಾಡಿಕೊಡ್ರಿ. ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಇದು ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.